ಇಂದಿನ ಒಂದಿಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಬೋಣ. ಬೀದರ್ ತಾಲೂಕಿನಾದ್ಯಂತ ಕಳೆದ ಮೂರ್ನಾಲ್ಕು ದಿವಸಗಳಿಂದ ಮಾಘ ಮಳೆ ಅಬ್ಬರಿಸ್ತಾ ಇದ್ದು ಜನಜೀವನ ಸಂಪೂರ್ಣ ಅಸ್ತವ್ಯಸ್ತಗೊಂಡಿದೆ. ದಾಖಲೆ ರೀತಿಯಲ್ಲಿ ಸುರಿತಾ ಇರುವಂತಹ ನಿರಂತರ ಮಳೆಗೆ ಹಳ್ಳ ಕೊಳ್ಳ ತುಂಬಿ ಹರಿತಾ ಇವೆ. ಕೆಲವು ಸೇತುವೆಗಳು ಮುಳುಗಡೆಗೊಂಡಿವೆ. ಹೀಗಾಗಿ ಬೀದರ್ ಉತ್ತರ ಕ್ಷೇತ್ರದ ಹಿಪ್ಪಳಗಾಂವ್, ಚಾಂಬೋಳ್, ಕನ್ನಳ್ಳಿ ಗ್ರಾಮದ ಹೊಲಗಳಲ್ಲಿ ನೀರು ತುಂಬಿ ಉದ್ದು, ಹೆಸರು ಸೇರಿದಂತೆ ಹಲವು ಬೆಳೆಗಳು ನೆಲಕಚ್ಚಿವೆ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎನ್ನುವಂತೆ ಇನ್ನೇನು ರೈತರು ರಾಶಿ ಮಾಡಬೇಕು ಎನ್ನುವಷ್ಟರಲ್ಲಿ ಮಳೆ ಬಂದು ಎಲ್ಲ ಕೊಚ್ಚಿಕೊಂಡು ಹೋಗಿದೆ. ಚಾಂಬೋಳು ಗ್ರಾಮದ ಒಂದು ಸರ್ವೆ ನಂಬರ್ 103ರಲ್ಲಿ ಉದ್ದು, ಹೆಸರು ಸಂಪೂರ್ಣ ಹಾಳಾಗಿದೆ ಎಂದು ರೈತರು ತಮ್ಮ ತೀವ್ರ ಅಸಮಾಧಾನವನ್ನು ಹೊರಹಾಕಿದರು. ಜೊತೆಗೆ ಚಾಂಬೋಳು ಗ್ರಾಮದ 2000 ಹೆಕ್ಟೇರ್ ಪ್ರದೇಶದಲ್ಲಿ ಬಹುತೇಕ ಬೆಳೆಗಳು ನಾಶ ಆಗಿವೆ ಎಂದು ರೈತ ಭೀಮರಾವ್ ಅವರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಎಕರೆಗೆ ಕನಿಷ್ಠ ಏನಿಲ್ಲ ಅಂದರೂ ಕೂಡ 50,000 ರೂಪಾಯಿ ಸರ್ಕಾರ ನಮಗೆ ಪರಿಹಾರವನ್ನು ಒದಗಿಸಬೇಕು ಎನ್ನುವಂತಹ ಒಂದು ಬೇಡಿಕೆಯನ್ನು ಕೂಡ ಆ ರೈತರು ಸಚಿವರ ಮುಂದೆ ಇಟ್ಟಿದ್ದಾರೆ. ಉದ್ದು, ಹೆಸರು, ತೊಗರಿ ಬೆಳೆಗಳು ಕೂಡ ಮಳೆ ನೀರಿನಿಂದ ಜಲಾವೃತಗೊಂಡಿದ್ದು ರೈತರನ್ನ ಚಿಂತೆಗೊಳಗಾಗುವಂತೆ ಮಾಡಿದೆ. ಈ ಕುರಿತು ಸಚಿವ ರಹಿಂಖಾನ್ ಅವರಿಗೆ ಮಾತನಾಡಿಸಿದಾಗ ಎನ್ಡಿಆರ್ಎಫ್ ಮತ್ತು ಎಸ್ಡಿಆರ್ಎಫ್ ಜೊತೆಗೆ ನಮ್ಮ ಅನುದಾನದಲ್ಲಿಯೂ ಕೂಡ ಸಿಎಂ ಅವರ ಜೊತೆ ಚರ್ಚಿಸಿ ಪರಿಹಾರವನ್ನು ಒದಗಿಸಲಾಗುವುದು. ಹೊಲಗಳಿಗೆ ನೀರು ನುಗ್ಗದಂತೆ ನರೇಗಾ ಅಥವಾ ಗ್ರಾಮ ಪಂಚಾಯತ್ ಅನುದಾನದಲ್ಲಿ ಹೊಲಗಳ ದಡದಲ್ಲಿ ಕಾಲುವೆಗಳನ್ನು ನಿರ್ಮಿಸಿಕೊಡುವ ಪ್ರಯತ್ನ ಮಾಡ್ತೇನೆ. ಚಾಂಬಾಳ್ ಮತ್ತು ಕಂದಗೂಳು ಸೇತುವೆ ಅಕ್ಕಪಕ್ಕದಲ್ಲಿ ರೈತರು ಕೆಲವು ಮೋಟಾರ್ಗಳನ್ನು ಹಚ್ಚಿ ಹೊಲಗಳಿಗೆ ನೀರು ಬಿಡ್ತಾರೆ. ಆದರೆ ಆ ಮೋಟಾರು ಮತ್ತು ಪಂಪ್ಸೆಟ್ಗಳ ಕಳ್ಳತನ ಆಗ್ತಾ ಇರುವ ಕುರಿತು ರೈತರು ಕೂಡ ತಿಳಿಸಿದ್ದಾರೆ. ಎಸ್ಪಿ ಅವರ ಗಮನಕ್ಕೆ ತಂದು ರಾತ್ರಿ ಗಸ್ತು ತಿರುಗುವ ವ್ಯವಸ್ಥೆ ಮಾಡಿ ಕಳ್ಳರ ಉಪಟಳ ಕಡಿಮೆಯಾಗುವಂತೆ ಮಾಡಲಾಗುವುದು ಎಂದು ಸಚಿವ ರಹಿಂಖಾನ್ ತಿಳಿಸಿದರು. ಇದೇ ವೇಳೆ ಬೀದರ್ ತಾಲೂಕಿನ ವಿವಿಧ ಇಲಾಖೆ ಅಧಿಕಾರಿಗಳು ಸಚಿವರ ಜೊತೆಗೆ ಉಪಸ್ಥಿತರಿದ್ದರು. ಬೆಳೆ ಹಾನಿ ಕುರಿತು ಸಮಗ್ರ ಮಾಹಿತಿಯನ್ನು ಪಡ್ಕೊಂಡ್ರು.
ಇಡೀ ನಮ್ಮ ಬೀದರ್ ಡಿಸ್ಟಿಕ್ನಲ್ಲಿ ಎಲ್ಲ ಪ್ಲೇಸಸ್ನಲ್ಲಿ ವಿಸಿಟ್ ಮಾಡ್ಲತ್ತೀನಿ. ಮೊನ್ನೆ ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಔರಾದ್ನಲ್ಲಿ ಹೋಗಿದ್ದೆವು. ಮತ್ತು ಜನವಾಡ ಸರ್ಕಲ್, ಮಾಲೆಗಾಂವ್ ಸರ್ಕಲ್ 3 ದಿವಸದಿಂದ ದಿವಸ ಒಂದು 10 ವಿಲೇಜಸ್ಗೆ ವಿಸಿಟ್ ಕೊಳ್ಳತ್ತೇನೆ. ಎಲ್ಲ ಸಂಪೂರ್ಣ ಎಲ್ಲ ವಿಲೇಜಸ್ಗೆ ರೈತರು ತುಂಬ ತೊಂದರೆಯಲ್ಲಿದ್ದಾರೆ. ಎಲ್ಲ ರೈತರು ಕಷ್ಟದಲ್ಲಿದ್ದಾರೆ, ಬಡವರು ಕಷ್ಟದಲ್ಲಿದ್ದಾರೆ. ಎಲ್ಲರದು ಮನೆ ಬಿದ್ದು ಹೋಗಿದೆ ಸುಮಾರು ಜನದು, ಮತ್ತು ಹೊಲ ಎಲ್ಲ ನಷ್ಟ ಆಗಿಬಿಟ್ಟಿದೆ. 99% ಎಲ್ಲ ರೈತರದ್ದು ಹೊಲ ನಷ್ಟ ಆಗಿದೆ. ತಾವು ನೋಡಿರ್ಬೋದು. ಯಾಕಂದರೆ ಇಲ್ಲಿ ತೆಲಂಗಾಣಲಿಂದ ನಮ್ಮದು ಬಾರ್ಡರ್ 20 ಕಿಲೋಮೀಟರ್ ತೆಲಂಗಾಣ, ಈ ಸೈಡ್ ಮಹಾರಾಷ್ಟ್ರ. ಸೈಕ್ಲೋನ್ ಎಫೆಕ್ಟ್ ತೆಲಂಗಾಣದು ಫುಲ್ ಬೀದರ್ ಡಿಸ್ಟಿಕ್ಗೆ ಆಗಿಬಿಟ್ಟಿದೆ. ಮತ್ತು ಇಲ್ಲಿ ಮಹಾರಾಷ್ಟ್ರ ಅವರು ನೀರು ಬಿಟ್ಟಿದ್ದಾರೆ. ಅದು ಎರಡು ಸೇರಿಸಿ ಟೋಟಲ್ ಕಂಪ್ಲೀಟ್ಲಿ ಸಮಸ್ಯೆ ಆಗಿದೆ. ನಾನು 4ನೇ ತಾರೀಕು ಮುಖ್ಯಮಂತ್ರಿ ಜೊತೆಗೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಇದೆ. ಅದಕ್ಕಿಂತ ಮೊದಲು ಎಲ್ಲ ವಿಲೇಜಸ್ನಲ್ಲಿ ನಾನೇ ಹೋಗಿ ಸರ್ವೆ ಮಾಡಿ ಎಲ್ಲ ಡಿಪಾರ್ಟ್ಮೆಂಟ್ AC ಆಗಲಿ, DC ಆಗಲಿ, ನಮ್ಮ ತಹಸೀಲ್ದಾರ್ ರೇಣು ಮತ್ತು horticulture officer, agriculture, PWD ಎಲೆಕ್ಟ್ರಿಸಿಟಿ KEB ಅವರು ಎಲ್ಲ ಆಫೀಸರ್ ಜೊತೆಗೆ ಸ್ವಂತ ಹೋಗಿ ಎಲ್ಲ ಊರಿನಲ್ಲಿ ನೋಡಿ ಮತ್ತು ರೈತರಿಗೆ ಧೈರ್ಯ ಕೊಟ್ಟು ನಾನು ರಿಪೋರ್ಟ್ ರೆಡಿ ಮಾಡ್ಲತ್ತೇನೆ. ಎಷ್ಟು ನಷ್ಟ ಆಗಿದೆ ಎಲ್ಲ ರಿಪೋರ್ಟ್ ಆದ್ರ ಮೇಲೆ ಎಲ್ಲ ರೈತರಿಗೆ 100% ಪರಿಹಾರ ಕೊಡಿಸ್ತೇನೆ.
50,000 ರೂಪಾಯಿ ಪ್ರತಿ ಎಕರೆಗೆ 50,000 ರೂಪಾಯಿ ಡಿಮ್ಯಾಂಡ್ ಮಾಡ್ತಿದ್ದಾರೆ ಸರ್. ಎಷ್ಟು ಕೊಡ್ಬೋದು ನೀವು? ಅದು ಎಷ್ಟು?
ಅದೇ ರೈತರು ಡಿಮ್ಯಾಂಡ್ ಮಾಡಿದ್ದಾರೆ, ಯಾಕಂದರೆ ಫುಲ್ ಟೋಟಲಿ ನಷ್ಟ ಆಗಿದೆ. ಇದು ಎಲ್ಲ ಸರ್ವೆ ಮಾಡಿ ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಮತ್ತು MP Sagar ಅವರು ಮುಖ್ಯಮಂತ್ರಿ ಜೊತೆಗೆ ಕ್ಯಾಬಿನೆಟ್ನಲ್ಲಿ ಇದು ಚರ್ಚೆ ಮಾಡಿಸ್ತೀನಿ. 100% ಮಾಡಿ ಅಲ್ಲಿ ಫೈನಲ್ ಡಿಸಿಷನ್ ಆಗ್ತದೆ. ತಾವು ನೋಡ್ಬೋದು, ಇಲ್ಲಿ ನೋಡ್ರಿ, ಇದು 30-40 ಫೀಟ್ದು ಕಂಬ ಪೋಲ್ಸ್ ಇದೆ, ಎಲೆಕ್ಟ್ರಿಕ್ ಪೋಲ್ ಎಲ್ಲ ಮುರಿದು ಹೋಗಿದೆ. ಏಕ್ ಮಿನಿಟ್ ದೇಖಿಂದ ಅದು ತಾವು ಸ್ವಲ್ಪ ತೋರಿಸ್ರಿ.
ತಗೊಂಡು
ಇದು ನೋಡ್ರಿ ಈ ಕಡೆ ಸ್ವಲ್ಪ ಅದು ಅಲ್ಲಿ ನೋಡಿ, 30-40 ಎಕರೆ ಆ ಥರ ಸುಮಾರು ಸ್ಕೂಲ್ ಎಲ್ಲ ಗೌರ್ಮೆಂಟ್ ಸ್ಕೂಲ್ಸ್ ಆಗಲಿ ಪ್ರೈವೇಟ್ ಸ್ಕೂಲ್ಸ್ ಆಗಲಿ ಸ್ಕೂಲ್ಸ್ ಎಲ್ಲ ಡ್ಯಾಮೇಜ್ ಆಗಿದೆ, ಹಾಸ್ಪಿಟಲ್ ಡ್ಯಾಮೇಜ್ ಆಗಿದೆ, ಅಂಗನವಾಡಿ ಸ್ಕೂಲ್ ಡ್ಯಾಮೇಜ್ ಆಗಿದೆ, ಸುಮಾರು ಜನದು ಮನೆ ಡ್ಯಾಮೇಜ್ ಆಗಿದೆ. ಇದು ಎಲ್ಲರಿಗೆ ಒಂದು ಪರಿಹಾರ ಕೊಡಿಸ್ಲಿಕ್ಕೆ ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ನಿನ್ನೆ ಮೀಟಿಂಗ್ ಮಾಡಿ ರಿಪೋರ್ಟ್ ರೆಡಿ ಮಾಡಿಸಿದ್ದು.
ಸರ್, ಈಗ ಹೊಲಗಳಿಗೆ ತೆಗ್ಗಾಗಿರೋದ್ರಿಂದ ಕೆಳಗಡೆ ನೀರು ಹೋಗ್ಲತ್ತಾವ್ರಿ. ಅದ್ರ ದಡ್ಡಿಗೆ ಒಂದು ಚರಂಡಿಗಳು ಖಾಲಿ ಮಾಡಿಸ್ಕೊಟ್ರೆ ಚಂದ ಇರ್ತದೆ ಅಂತ ರೈತರು ಅಲತ್ತೀರಿ ಸರ್. ಅದು ನರೇಗಾದಾಗಲಿ ಗ್ರಾಮ ಪಂಚಾಯತ್ಲಿಂದ ಆಗಲಿ.
ಅದೇ ಗ್ರಾಮ ಪಂಚಾಯತ್ ಆಗಲಿ ಮತ್ತು ಯಾವುದೋ ಸ್ಪೆಷಲ್ ಫಂಡ್ ಆಗಲಿ ಎಲ್ಲರ ಆಫೀಸರ್ ಜೊತೆಗೆ ನಾನು ವಿಸಿಟ್ ಮಾಡ್ಲತ್ತೇನೆ.
ಹಾಂ
ಅದು ಎಲ್ಲ ನೋಡಿದ್ರ ಮೇಲೆ ಆನ್ the spot ಏನು ಡಿಸಿಷನ್ ಮಾಡಿಗೆ ಇಮಿಡಿಯೇಟ್ ಮಾಡಿ ಅಂತ ಆ ಡೈರೆಕ್ಷನ್ ಕೊಟ್ಟಿದ್ದೇನೆ. ಸುಮಾರು ನಾಳೆಲಿಂದ ಕೆಲಸ ಮಾಡ್ತಾರಂತ ಹೇಳಿದ್ದಾರೆ ಅವರು. ಮತ್ತು ಮುಂದೆ ಇನ್ನೂ ಸ್ವಲ್ಪ ಕರೆಕ್ಟ್ ರಿಪೋರ್ಟ್ ಬಂದ್ರ ಮೇಲೆ then we take action.
Sir, ಇಲ್ಲಿಂದ ಮೋಟ್ರ್ ಕೂಡಿಸಿ ಹೊಲಗಳಿಗೆ ತೊಗೊಳಕ್ ಹೋದ್ರು ಸುಮಾರು 25 ಮೋಟ್ರ್ ಕಳ್ತನ ಆಗಿದೆ ಅಂತ ಸರ್.
ಈ ಜಾಂಬೋಳ್ ಕುಡ್ಲಿಕ್ಕೆ ನೀರಿನ ಬೋರ್ವೆಲ್ ಮುಳುಗೋಗ್ಯಾವ.
ಈ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಹೇಳಿ ಏನಾದರೂ ಇಲ್ಲೇನು ರಾತ್ರಿ ಹೈವೇ ಪೆಟ್ರೋಲಿಂಗ್ ಏನಾರು ಮಾಡಿಸ್ತಾರೆ
ಅದೇ ಈ ಥರ ಸೈಕ್ಲೋನ್ ಎಫೆಕ್ಟ್ ಆಗಲಿ, ಈ ಥರ ಸಡನ್ಲಿ ಏನು ಎಫೆಕ್ಟ್ ಆಗಿದೆ ಅದರಲ್ಲಿ ಸ್ವಲ್ಪ ಜನ ಬೆನಿಫಿಟ್ ತೊಗೊಂಡು ಬಿಡ್ತಾರೆ. ಆ ಥರ ಬದ್ಮಾಶ್ ಕಳ್ಳೂರಿಗೆ ಇಮಿಡಿಯೇಟ್ ಆ್ಯಕ್ಷನ್ನ SPಗೆ ಮಾತಾಡಿದ್ದೇನೆ. ಈಗ ಅವರು ಇಮಿಡಿಯೇಟ್ ನೋಡೋದು ಫೈನಲೈಸ್ ಮಾಡಿ ಅವ್ರ ಮೇಲೆ ಆ್ಯಕ್ಷನ್ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಸರ್, ಈಗ SDRF ಮತ್ತು NDRF ಇಂದ ಕೊಡ್ತಾ ಇದ್ದೀವಿ
ಟೋಟಲ್ ಎಷ್ಟು ಎಕರ್ ಲಾಸ್ ಆಗೈತೆ ಸರ್ ಇಲ್ಲಿ ಚಾಂಬಾಳದಲ್ಲಿ?
ಹೌದು,
ಇದನ್ನ ಸರ್ಕಾರ. ನೀವೇನ್ ಪ್ರಯತ್ನ ಮಾಡ್ತಿದ್ದಂಗೆ ಆಯ್ತು?
ಇಲ್ಲ ಈ ಕ್ಯಾಬಿನೆಟ್ನಲ್ಲಿ
ಇಲ್ಲ, ಈಗ ನಮ್ದೇನು ಇಬ್ರು ಮಿನಿಸ್ಟರ್ ಇದ್ದೀರಿ, ಬೀದರ್ ಜಿಲ್ಲೆಯಲ್ಲಿ ಆಗಿರೋ ನೀವೇ ಹೇಳ್ತಾ ಇದ್ದೀರಿ ಅತಿ ಹೆಚ್ಚು ಹಾನಿ ಆಗ್ತಾ ಇದೆ, ಬಹಳ ಹಾಸ್ಪಿಟಲ್ ಬಿದ್ದಿದೆ ಮತ್ತು ಮನೆ ಬಿದ್ದಿವೆ, ಹೊಲಗಳು ಕೊಚ್ಕೊಂಡು ಹೋಗಿವೆ ಅಂತೇಳಿ.
ಹೌದು,
ಈ ನಿಮಿತ್ತ ಒಂದು ವಾರ ಆಯ್ತು, ಮುಖ್ಯಮಂತ್ರಿಯಿಂದ ಇಲ್ಲಿವರೆಗೆ ಒಂದು ಸಂದೇಶ ಇಲ್ಲ. SDRF NDRF ನೀವು ಕೇಳಿಲ್ಲ ಅಂದ್ರೂ ಕೊಡ್ತಾರೆ, ಹೌದಾ ಸರ್? UN ನೀವು ಕೇಳಿಲ್ಲ ಅಂದ್ರೂ ಬರ್ತದೆ. ನಿಮ್ಮ ಪ್ರಯತ್ನ ಏನು, ವಿಶೇಷ ಪ್ರಯತ್ನ ಏನಿದೆ?
ಇಲ್ಲ ಮುಖ್ಯಮಂತ್ರಿ ನಮ್ಮ ಜೊತೆಗೆ ದಿವಸ ಚರ್ಚೆ ಮಾಡ್ಲತ್ತಾರೆ. ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ 3-4 ಸಲ ಮುಖ್ಯಮಂತ್ರಿ ಅವರು ನಮಗೆ ಮಾತಾಡಿದ್ದಾರೆ. ಇದು ಟೋಟಲಿ ಸರ್ವೆ ಮಾಡಿ ಇಮಿಡಿಯೇಟ್ಲಿ ನಾಲ್ಕನೇ ತಾರೀಕಿಗೆ ನನಗೆ ರಿಪೋರ್ಟ್ ನೀವೆಲ್ಲರೂ ಇಡಬೇಕು, ಆಮೇಲೆ ನಾನು ಇಮಿಡಿಯೇಟ್ ತೀರ್ಮಾನ ತೊಗೊಂತೀನಿ ಅಂತ ನಮಗೆ 3 ಸಲ ಹೇಳಿದ್ದಾರೆ.
SDRF NDRF ಹೊರತುಪಡಿಸಿನೂ ಏನಾದರೂ ಕೊಡ್ತಾ ಇದ್ದೀರಾ?
ಹೌದು, ಸಪ್ರೇಟ್ ಅದು ಸ್ಪೆಷಲ್ ಫಂಡ್ ಕೊಡಿ ಅಂತ ನಮ್ಮದು ಪ್ಲ್ಯಾನ್ ಇದೆ. ಅದು ರಿಕ್ವೆಸ್ಟ್ ಮಾಡ್ತೇವೆ, ಮುಖ್ಯಮಂತ್ರಿ ಕೊಳ್ಳೇಬೇಕಂತ ನಮ್ಮದು ಪ್ರೆಷರ್ ಇದೆ.
Okay sir.
Okay, ಬರ್ರಿ.
ಆತ್ಮೀಯರೇ, ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್. ನಾನು ಸುದ್ದಿ ಜಿಲ್ಲಾ ವರದಿಗಾರ ಮಹಾರುದ್ರ ಡಾಕುಳ್ಗಿ, ಡೆನ್ ನೆಟ್ವರ್ಕ್, ಬೀದರ್. ಇದೀಗ ನಾವು ಚಾಂಬಾಳ್ ಗ್ರಾಮದಲ್ಲಿದ್ದೀವಿ. ಚಾಂಬಾಳ್ ಗ್ರಾಮದಿಂದ ಸುಮಾರು 1 ಕಿಲೋಮೀಟರ್ ದೂರದಲ್ಲಿ ಕಂದಗೋಳ ಒಂದು ಸೇತುವೆಯಿಂದ 1 ಕಿಲೋಮೀಟರ್ ಹಿಂದ್ಗಡೆ ಇಲ್ಲಿ ಸರ್ವೆ ನಂಬರ್ 103ರಲ್ಲಿ ತಾವು ನೋಡ್ತಾ ಇದ್ದೀರಿ. 103ರಲ್ಲಿ, ಸರ್ವೆ ನಂಬರ್ 103ರಲ್ಲಿ ತಾವು ನೋಡ್ತಾ ಇದ್ದೀರಿ. ಇಲ್ಲಿ ಉದ್ದು ಮತ್ತು ಹೆಸರಿದೆ. ಅದರಲ್ಲಿ ಯಾವ ರೀತಿಯಾಗಿ ನೀರು ನಿಂತವೆ ಅಂತಂದ್ರೆ ಸಂಪೂರ್ಣವಾಗಿ ಈ ಒಂದು ಹೊಲಗಳು ಮುಳುಗಡೆಯಾಗಿರ್ತಕ್ಕಂಥದ್ದು. ಅಂದ್ರೆ ಅತಿವೃಷ್ಟಿಯಿಂದ ಇತ್ತೀಚೆಗೆ ಏನು 3-4 ದಿನಗಳಿಂದ ನಿರಂತರವಾಗಿ ಧಾರಾಕಾರವಾಗಿ ಏನು ಮಳೆ ಸುರಿತಾ ಇದೆ. ಸುಮಾರು ನಿರಂತರವಾಗಿ 24 ಗಂಟೆಗಳ ಕಾಲ ಏನು ಮಳೆ ಬಂದಿದೆ. ಆ ಒಂದು ಮಳೆ ಬಂದಿರುವ ನಿಮಿತ್ತವಾಗಿ ಉದ್ದ ಹೆಸರು ಸಂಪೂರ್ಣವಾಗಿ ನಾಶ ಆಗಿರ್ತಕ್ಕಂಥದ್ದು. ಇದೀಗ ನಮ್ಮ ಜೊತೆ ಸಚಿವ ರಹಿಂಖಾನ್ ಅವರು ಚಾಂಬಾಳಕ್ಕೆ ಬರ್ತಾ ಇದ್ದಾರೆ. ಈಗ ಹಿಪ್ಪಳಗಾಂವ್ ಮುಗಿಸ್ಕೊಂಡು, ಜನವಾಡ ಮುಗಿಸ್ಕೊಂಡು, ಅದಕ್ಕಾಗಿ ಎಕರೆಗೆ ಎಷ್ಟು ಪರಿಹಾರ ಕೊಡ್ಬೇಕಂತ ಇಷ್ಟಪಡ್ತೀವಿ ಸರ್ ಕೇಳಕ್ಕೆ?
ಎಕರೆಗೆ 50,000 ಮಿನಿಮಮ್ ಕೊಟ್ಟರೆ ಒಕ್ಕಲಿಗರಿಗೆ ಸಹಾಯ ಆಗ್ತದೆ ರೀ.
ಅಂದ್ರೆ ಈಗ ಕಳೆದ ಎಷ್ಟು ವರ್ಷದಿಂದ ಈ ರೀತಿ ಬೆಳೆ ಹಾನಿಯಾಗಿದೆ ಸರ್? ಕಳೆದ ವರ್ಷನೂ ಆಗಿತ್ತಾ?
ಕಳೆದ ವರ್ಷ ಆಗಿಲ್ಲ ಸರ್. ಸ್ವಲ್ಪ ಸ್ವಲ್ಪ ಕೆಳಗಾಗೈತೆ, ಮ್ಯಾಲೆ ಆಗಿದ್ದಿಲ್ಲ.
ಅಂದ್ರೆ ಈ ಬಾರಿ ಜಾಸ್ತಿ ಆಗಿದೆ.
ಈ ಸಲ ಜಾಸ್ತಿ ಆಗಿದೆ.
ಇದು ರೈತರಾಗಿರ್ತಕ್ಕಂಥ ಭೀಮರಾವ್ ಅವರು ಹೇಳಿರ್ತಕ್ಕಂಥ ಮಾತು. ಕನಿಷ್ಠ ಎಕರೆಗೆ 50,000ನಾದರೂ ಸರ್ಕಾರ ನಮಗೆ ಕೊಡಬೇಕು, ಅಂದಾಗ ಮಾತ್ರ ನಾವು ಹಾಕಿರ್ತಕ್ಕಂಥ ಒಂದು ಲಾಗೋಡಿ ವಾಪಸ್ ಬರುತ್ತೆ, ನಮಗೆ ರೈತರಿಗೂ ಕೂಡ ಒಂದು ಅನುಕೂಲ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಕ್ಯಾಮ್ರಾಮನ್ ಸಂಜು ಕುಮಾರ್ ಜೊತೆ ಮಹಾರುದ್ರ ಡಾಕುಳ್ಗಿ, ಜಿಲ್ಲಾ ವರದಿಗಾರರು, ಸುದ್ದಿ ಸಮಯ, ಡೆನ್ ನೆಟ್ವರ್ಕ್, ಬೀದರ್.
मेरा नाम मोहम्मद अकबर, मेरा गांव चांबड़। क्या है बोलो तो हमारे किसान लोगों की फसल बहुत ख़राब हो गई है। गोमी 3.5 एकड़, 3500 एकड़ खेत है, उसमें से मिनिमम 2000 एकड़ क्या है बोलते हमारी फसल ख़राब हो गई है। गन्ना ख़राब हो गया है और क्या बोलते कपास ख़राब हो गई है और क्या बोलते सोया ख़राब हो गए, मूंग ख़राब हो गई, तुअर ख़राब हो गई, उड़ीद ख़राब हो गई। हम कुनबी लोगों का बहुत परेशानी है। हमारा गुजारिश है कि एमएलए साहब से और सरकार से क्या है बोले तो एकड़ को 50-50 हज़ार रुपये डालबो को हमारी विनती है। हमारा बहुत परेशानी में है हम, कैसा करना क्या करना मालूम नहीं हो रहा है। और क्या है बोलते।
Right, okay, bus. ಈಗ ನಿಮ್ಮ ಚಾಂಬಾಳ್ ಗ್ರಾಮದಾಗ ಈ ರೀತಿ ಹೊಲದಾಗ ಎಷ್ಟು ಎಷ್ಟು ಎಕರೆ ಹೊಲದಾಗ ನೀರು ನಿಂತಾವ, ಯಾವ ಬೆಳೆ ಹಾಳಾಗ್ಯದ ನಿಮ್ಮ ಹೆಸರು?
ಪೂರಾ ಊರು ತುಂಬನೇ ನಿಂತವೆ ಸರ್, ಎಲ್ಲ ಕಡೆ ಲಾಸ್ ಆಗ್ಯದ.
ಎಷ್ಟು ಎಕರೆ ಹಾಳಾಗ್ಯದ ರೀ ಅಂದಾಜು?
ಸರ್. ನಮ್ಮೂರು ಶಿವಾರು ಒಂದು 3000 ಎಕರೆ ಅದ ಸರ್ ಟೋಟಲು.
ಅದ್ರಾಗ ಎಷ್ಟು ಆಗ್ಯದ?
ಎಲ್ಲ ಕಡೆ ಆಗ್ಯದ ಸರ್, ಎಲ್ಲ ಆಲ್ಮೋಸ್ಟ್ ಎಲ್ಲ ಕಡೆ ಆಗ್ಯದ ಸರ್.
ಆಲ್ಮೋಸ್ಟ್. ಯಾವ್ಯಾವ ಬೆಳೆ ಹಾಳಾಗ್ಯದ?
ಸರ್ ನಮ್ಮಲ್ಲಿ ಹತ್ತಿ ಬೆಳೆಸ್ತಾರೆ, ಸೋಯಾ, ಉದ್ದು, ಹೆಸರು, ತೊಗರಿ ಎಲ್ಲ ಬೆಳೆಸ್ತಾರೆ ಸರ್.
ಈಗ ಸರ್ಕಾರಕ್ಕೆ ನೀವು ಎಕರ್ಗೆ ಎಷ್ಟು ಪರಿಹಾರ ಕೇಳ್ತೀರಿ?
ಒಂದು 50,000 ರೂಪಾಯಿ ಕೊಟ್ರೆ ರೈತರು ಲಾಗೋಡಿ ಹಾಕಿಂದು ವಾಪಸ್ ಬರ್ತದೆ ಸರ್.
ಅಂದ್ರೆ ಇದೇ ವರ್ಷ ಈ ರೀತಿ ಹೆಚ್ಚಿಗೆ ಮಳೆ ಬಿದ್ದು ಹಿಂಗಾಗ್ಯದ ಹಾಳಾಗ್ಯದ.
ಹೋದ ವರ್ಷನೂ ಸರ್ ತೊಗರಿಗೆ ಏನದ ರೋಗ ಬಿದ್ದು ಪೂರಾ ಲಾಸ್ ಆಗ್ಯದ ಸರ್.
ಹ್ಞೂ ಹ್ಞೂ
ರೈತರು ಭಾಳ ಲಾಸ್ದಾಗಾರ ಸರ್.
ಹ್ಞೂ.
ಏನರ ಪರಿಹಾರ ಧನ ಕೊಟ್ಟರು ಎಲ್ಲರಿಗೆ.
ಮತ್ತು ಚಾಂಬಳದಾಗ ಮತ್ತೆ ಏನೇನು ಆಗ್ಯದ ರೀ? ಏನು ಮನೆಗಳು ಬಿದ್ದಾವ, ಏನು ಬ್ರಿಡ್ಜ್ಗಳು ಮುಳುಗ್ಯಾವ, ಏನೇನು ಪ್ರಾಬ್ಲಮ್ ಆಗ್ಯಾವ ಮತ್ತು ಚಾಂಬಳ ಊರಾಗ ನಿಮ್ಮ ಊರಾಗ?
ಮನೆಗಳ್ನು ಬಿದ್ದಾವೆ ಸರ್.
ಹ್ಞೂ, ಬಡವ್ರ ಮನೆಗಳು ಬಿದ್ದಾವ.
ಹ್ಞೂ, ಬಡವ್ರ ಮನೆ ಬಿದ್ದಾವೆ ಸರ್.
ತಮ್ಮ ಹೆಸರು ಹೇಳಿ.
ಉಮೇಶ್ ಬಿರಾದಾರ್.